Hi hello guys, welcome back to my YouTube channel Ashwini Dinesh one four three YouTube channel. So ಇವತ್ತು ಮಂಗಳವಾರ, ಮನೇಲಿ ಪೂಜೆ ಮುಗಿಸ್ಕೊಂಡು ಹಾಗೇನೆ ಇವತ್ತು ಹೋಳಿಗೆ ಮಾಡಿದ್ವಿ. ಊಟ ಮಾಡಿಕೊಂಡು ಹಿರೇಕೆರೂರು ಆ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ.
ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಹಿರೇಕೆರೂರಿನಲ್ಲಿ ಪ್ರಸಿದ್ಧವಾಗಿರುವ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾವೆ.
ಏನ್ ಏನು?
ಹಾಯ್.
ಆಯುಂಟ ಯಾಕ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ದೇವರಿಗೆ.
ದೇವರಿಗೆ.
ಯಾವ್ದದ? ಹಿರೇಕೆರೆ ದುರ್ಗಮ್ಮ ಹೊಂಟವೇನು? ಹಿರೇಕೆರೆ ದುರ್ಗಮ್ಮಗ ಹೊಂಟವೇನು?
ಹಾ, ಹಿರೇಕೆರೆ ದುರ್ಗಮ್ಗ ಹೊಂಟೇವಿ.
B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಾಯ್ ಮುನಾ, ಹಾಯ್.
ಆಯನ್.
ನಮ್ಮಮ್ಮ ನೋಡಿ ಡೈರೆಕ್ಟ್ ಸ್ಕೂಲಿಂದಾನೇ ಬಂದಿದ್ದಾಳೆ ಯೂನಿಫಾರ್ಮ್ ಅಲ್ಲೇ. ಅಮ್ಮು, ಎಲ್ಲಿಗೆ ಹೊಂಟವಿ?
ಹಿರೇಕೆರೆಗೇನು? ಹಿರೇಕೆರೆ.
ಹಿರೇಕೆರೆಗೆ.
ಆ?
ಭಾರಿ ಜಾತ್ರೆ.
ಹ್ಮ್, ಹಿರೇಕೆರೆದು.
ಏನಜ್ಜಿ?
ಭಾರಿ ಭಾರಿ ಜಾತ್ರೆ. ಕೆರೆ ನೋಡಿದ್ರೆ ಸಾಕು, ಕೆರೆ ತಗ ಇರೋದು. ಭಾರಿ ಜಾತ್ರೆ ಅವ.
ಪ್ರಶಾಂತ್ ಅಂತ ಮೊನ್ನೆ ಬಿಟ್ಟನೆ ಮ್ಯಾಲ ಸಿಗ್ತಾವ.
ಅಲ್ಲ, ತಡಿ. ಈ ಕಡೆ ಬಾ.
ದಾರಿ ಇಲ್ಲಿ.
ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳಿ.
ಈ ನಾವು ಈಗ ಅರವತ್ತು ಎಪ್ಪತ್ತೈದು ವರ್ಷ ನನಗೆ ಗುಡಿ ಕಟ್ಟಿ. ಮೊದಲಿಂದ ಇಲ್ಲೇ ಒಂದು ಸಣ್ಣ ಗುಡಿ ಇತ್ತು. ರಾಜರು ಹೊಂಟ ಕುದುರೆ ತಗೊಂಡು ಹೊಂಟ ಹೊತ್ನ್ಯಾಗ ಕೈ ಮುಗಿ ದೇವಿಗೆ ಕೈ ಮುಗಿಲಿಲ್ಲ. ಕೈ ಮುಗಿಲಿಲ್ಲ ತಕ್ಷಣ ಕುದುರೆ ಕಡ್ದು ಬಂತು. ಆವಾಗ ರಾಜರು ಸಾಮಾನು ಕೊಟ್ಟು ರಿನ್ಯೂ ಮಾಡೋರು ಈಗೂ ಹಾಕ್ತೇವೆ ನಾವು. ಆಮೇಲೆ ಇಲ್ಲಿ ಮನಸ್ಸಿನಾಗ ಆಗಿದ್ದ ಕೆಲಸ ಆಗ್ತದೆ. ನಾವೇನು ಮನಸ್ಸಿನಾಗ ಮಾಡ್ಕೊತೀವಿ ಕೆಲಸ ಆಗ್ತದೆ.
ಕೆಲಸ ಆಗುತ್ತೆ.
ಹಾಂ, ಕೆಲಸ ಆಗ್ತದೆ. ನಮ್ಮ ದೇವಿದು ಒಂದು ಹೂ ಪ್ರಸಾದ ಇದೆ, ನಿಂಬೆಹಣ್ಣು.
ಹಾ,
ಇದ್ರ ಮೇಲೆ ಅವ್ರ ಕೆಲಸ ಆಗ್ತವೆ, ಬೇಕಾದ ಕೆಲಸ ಎಲ್ಲ ಆಗ್ತಾವೆ. ಮದುವೆ ಆಗಲಿ, ಮುಂದೆ ಆಗಲಿ, ಏನು ದೊಡ್ಡ ಶ್ರೀಮಂತ ಆಗಲಿ, ಎಲ್ಲ ಆಗ್ತದೆ. ಪ್ರತಿಯೊಂದು ಏನು ನಾವು ಮನಸ್ಸಿನಾಗ ಏನು ಇದು ಮಾಡ್ಕೊತೀವಿ ಕೆಲಸ ಆಗ್ತಾವು. ದೇವಿದು ಭಾಳ ಉತ್ಸವ ನಡೀತೈತಿ.
ಉತ್ಸವ ಪ್ರತಿ ವರ್ಷ ಉತ್ಸವ ನಡೆಯುತ್ತೆ.
ಉತ್ಸವ ಮೂರು ಬ ಇಲ್ಲ, ಪ್ರತಿ ವರ್ಷ ದಸರಾ, ಕಡೆ ಶ್ರಾವಣ ಜಾತ್ರೆ ಆಗ್ತೈತಿ. ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಐತಿ. ಇಲ್ಲಿ ಮಹಾರಾಷ್ಟ್ರ ಕಡೆಯಿಂದ ಜನ ಭಾಳ ಬರ್ತಾರೆ. ಮಹಾರಾಷ್ಟ್ರ ಕಡೆಯಿಂದ, ಹೊರ ಹೊರದೇಶ ಕಡೆಯಿಂದ ಭಾಳ ಜನ ನಡ್ಕೊತಾರೆ. ಅವ್ರು ಚಲೋನ ಆಗ್ಯಾರ, ಆರ್ಥಿಕ ಚೆನ್ನಾಗಾಗ್ಯಾವ. ಮತ್ತು ಅಂದರೆ ಈ ಒಂದು ತಾಲೂಕಿನ ಜನ ಇಲ್ಲ, ಎಲ್ಲ ತಾಲೂಕಿನ ಜನನು, ಇಡೀ ನಮ್ಮ ಕರ್ನಾಟಕದ ಜನ ಪೂರ್ತಿ ಈ ದೇವಿಗೆ ನಡ್ಕೋತಾರೆ. ಚಲೋನ ಆಕ್ಯಂತ ಹೊಂಟೈತಿ.
ಪ್ರತಿ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ.
ಹ್ಞೂ, ಪ್ರತಿ ಅಮಾಸೆ, ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಭಾಳ ವಿಶೇಷ ವಿಶೇಷ. ಆಮೇಲೆ ಊರೊಳಗೆ ಒಂದು ದೇವಸ್ಥಾನ ಉಂಟು, ಅದು ಜಾತ್ರೆ ಒಳಗೆ ವರ್ಷ ಆಗ್ತೈತಿ. ಅಲ್ಲಿ ಪ್ರತಿ ಶುಕ್ರವಾರ ಅಭಿಷೇಕ ಮಾಡ್ತೈತಿ. ಅಲ್ಲಿ ಚೆನ್ನಾಗಿ ನಡೀತೈತಿ. ಅಲ್ಲಿ ಭಕ್ತರು ಭಾಳ ಜನ ಬರ್ತಾರೆ ಅಲ್ಲಿ ಊರೊಳಗೆ.
ಇಲ್ಲಿ ಪ್ರತಿ ಅಮಾವಾಸ್ಯೆ ಪ್ರಸಾದ ಏನಾದರೂ ಇರುತ್ತಾ?
ಹಾಂ, ಇರ್ತೈತಿ. ಪ್ರಸಾದ ಒಮ್ಮೊಮ್ಮೆ ಇರ್ತೈತಿ, ಒಮ್ಮೆ ಇಲ್ಲ. ಮಂಗಳವಾರ ಮಾತ್ರ ಕಾಯಂ ಇರ್ತೈತಿ.
ಹಾ,
ಆಯ್ತು, ಹುಣ್ಣಿಮೆಗೆ ಇರ್ತೈತಿ.
ನಮಸ್ಕಾರ.
ಇವ್ರ ಕಡೆ
ಹಾ, ರಟ್ಟೆ.
ಊರಾಗ ಒಂದು ಗುಡಿ ಐತ್ರಿ.
ಹಾ
ಜಾತ್ರೆ ಉತ್ಸವ ಇಷ್ಟು ದೊಡ್ಡ ಗುಡಿನೇ ಐತಿ.
ಹಾ
ಈ ನಡಿ ದ್ವಾರ ಬಾಗಿಲು ಐತಲ್ಲ, ಸೀದಾ ಬಂದ್ಬಿಟ್ರೆ ಹತ್ತು ಗುಡಿ ಸಿಗ್ತಾವ ನಿಮ್ಗಲ್ಲಿ.
ಹಾ.
ಬನಶಂಕರಿ ಗುಡಿ ಎಲ್ಲ ಅದಾವ ನಮ್ಮ ದೇವಿ ಹತ್ರ. ದೊಡ್ಡ ಗುಡಿ.
ಅರ್ಜುನ ನಿಮ್ಮ ಹೆಸರೇನ್ರಿ ಸರ್?
ಶಿವಾನಂದಪ್ಪ.
ಶಿವಾನಂದಪ್ಪ.
ಹ್ಞೂ, Durga Durga ಪೂಜೆ.
Thanks.
ಅಲ್ಲ, ಯಾವಾಗಾರ ಬಂದ್ರೆ ಭೇಟಿ ಆಗತ್ತೆ.
ಊರಾಗ ಗುಡಿ ಇಲ್ಲಿ ಎರಡು ತಿಂಗಳು ಐತಲ್ವ, ಊರಾಗ ಗುಡಿಯಾಗ ಖಾಯಂ ಇರ್ತೇನೆ. ಊರಾಗ ಗುಡಿ ಇದ್ರಿಗೆ ನಮ್ಮ ಮನೆಗೂ ದೇವ್ರ ಐತಿ, ಭಾಳ ಚೆನ್ನಾಗಿ ನಡೀತೈತಿ.
ಹೌದಾ? ಮನೆಗೂ ನಡೀತದ್ರ?
ಎಲ್ಲ ಪೂಜಾರಿಗಿಂತ ನಾವು ಚೆನ್ನಾಗಾಗಿದ್ದೇವೆ. ಯಾಕಂದ್ರೆ ನಾವೆಲ್ಲರೂ ಟೀಚರ್ ಆಗ್ಯಾರ. ನಮ್ಮ ಮನ್ಯಾಗ ಹೆಣ್ಣು ಹುಡುಗರಿಂದ ಆಗ್ಯಾವ. ಹುಡುಗ ಪೂಜಾರ ಮನ್ಯಾಗಿಲ್ಲ, ನಾವು ನಡ್ಕೊಂಡಂಗೆ ಐತಿ.
ನಮ್ಮ ಭಕ್ತಿ ಮೇಲೆ ದೇವರು ಒಲಿತಾರೆ.
ಹಾಂ, ಊರಾಗ ದುರ್ಗನ ಗುಡಿ ಐತಲ್ರಿ, ಊರಾಗ ಒಂದು ಐತ್ರಿ.
ನಿಮ್ಮ ಮನೆ ಎಲ್ಲೈತ್ರ ಈಗ?
ಹಾ,
ಬ್ರಾಹ್ಮಣ ಈ ನಡಿ ಸರ್ಕಲ್ ಹಂಗೆ ಸೀದಾ ಬಂದ್ರೆ ದುರ್ಗಮ್ಮ ಗುಡಿ ಇದೆ, ಎದುರಿಗೆ ಐತಿ ನಮ್ಮ ಮನೆ, ನಡಿ ರೋಡ್. ಪ್ರತಿ ನಮ್ಮ ಮನೆಯೊಳಗೆ ಈಗ ನಾವು ಪೂಜಾರಿ ಇದ್ದೀವಿ, ಒಟ್ಟರು ಓದಿಲ್ಲ. ನಾನು ದಾವಣಗೆರೆ ಕಾಲೇಜ್ ಟೀಚರ್, ನಮ್ಮ ತಂಗಿಯರು ಟೀಚರ್, ನಮ್ಮ ಅಣ್ಣನ ಮಕ್ಕಳು ಹೆಣ್ಣು ಹುಡುಗರೆಲ್ಲ ಟೀಚರ್ ಅದಾವ.
ಮತ್ತು ಉಳಿದ ಪೂಜೆ ಮನ್ಯಾಗಿಲ್ಲ. ಇಲ್ಲ ನಮ್ಮ ಇಲ್ಲ, ನಮ್ಮ ಅಜ್ಜಾರಿಂದ ಹಂಗೆ ನಡ್ಕೊಂಡ್ ಬಂದಾರ. ಹಂಗಲ್ರಿ, ನಮ್ಮ ಅಜ್ಜಾರ ಅವರು ಹೆಂಗ ದೇವ್ರಿಗೆ ಏನ್ ಮಾಡೋದು ನಡ್ಕೊಂಡಾರ ಅವ್ರು. ಊರು ಪೂಜೆ ನಂಗೆ ಮಾಡಿದ್ರಿ. ಅದ್ರ ಮೇಲೆ ಅವರು ಏನಾದ್ರು ಯಾಕೆ ಸಿಗ್ತಾರೆ
ಯೂಟ್ಯೂಬ್ ಚಾನಲ್
ನನಗೆ ಎಷ್ಟ್ರಿ ಎಪ್ಪತ್ನಾಲ್ಕು ವರ್ಷ ಈಗ
ಅಶ್ವಿನ್.
ಅದ್ರ ಮಧ್ಯೆ ಏನ್ರ ತಿನ್ಲಿ ಅವ್ರು. ರಾತ್ರಿ ಅನ್ನ ಊಟ ಮಾಡಬಾರ್ದು. ರಾತ್ರಿ ಅಷ್ಟೇ ರೀ, ಅಮಾವಾಸ್ಯೆ ದಿವಸ ರಾತ್ರಿ ಅನ್ನ ಊಟ ಮಾಡೋದು ಬೇಡ. ಆಮೇಲೆ ನಿಮ್ಮ ಅಡಿಗೆ ಮನ್ಯಾಗ ಸಾಮಾನು ಅದಾವ ಬರ್ಕೊಡ್ತೀನಿ. ನಿಮ್ಮ ಅಡಿಗೆ ಮನ್ಯಾಗ ನಮ್ಮ ಅಡಿಗೆ ಮನ್ಯಾಗ ಅದಾವ. ಅದನ್ನ ಬೆಳಿಗ್ಗೆ ಎದ್ದು ನಿಮ್ಮ ಅಡಿಗೆ ಮನ್ಯಾಗ ಅದಾವ ನಾ ಹೇಳಿದ್ರೆ ಎಲ್ಲ ಹೂ ಅಂತೀರಿ ನೀವು.
ಮಕ್ಳಾಗ್ಲಿಲ್ದರಿಗೆ ಔಷಧಿ ಕೊಡ್ತೀರಾ?
ಅವರೇ ಮಾಡ್ಕೋಬೇಕ್ರಿ, ನಾವು ಕೊಟ್ರೆ ಅನುಮಾನ ಬರ್ತೈತಿ.
ಹಾ, ಅದೇ ನೀವು ಯಾವ ತರ ಅಂತ ಹೇಳ್ತೀರಾ?
ನಿಮ್ಮ ಅಡಿಗೆ ನೀ ಅವ್ರು ಕರ್ಕೊಂಬರ್ರಿ. ಮತ್ತ ನಿಮ್ಮ ಅಡಿಗೆ ಮನ್ಯಾಗ ಅದಾವ ಸಾಮಾನು, ನಮ್ಮ ಅಡಿಗೆ ಮನ್ಯಾಗ ಅದಾವ.
ಅವ್ರು ಕೊಡೋದು.
ಅವನ್ನ ಕುಟ್ಟಿ ಮುಖ ತಕ್ಕೊಂಡು ಬೆಳಿಗ್ಗೆ ಎದ್ದು ಮೂರು ಬಟ್ಟಿಗೆ ಕುಡಿದು ಹಾಕೊಂಡು ನೀ ಒಂದು ಲೋಟ ನೀರು ಕುಡಿದು ಅರ್ಧ ಗಂಟೆ ಮೇಲೆ ಏನಾರ ತಿನ್ಬೇಕು.
ಅರ್ಧ ಗಂಟೆ ಮೇಲೆ ಏನಾರ ತಿನ್ಬೋದು.
ಗಂಟ ಹೆಂಡ್ತಿ ತಿಂದ್ರೆ ಇನ್ನೂ ಚಲೋ
ತಿನ್ಲಿ, ಇಬ್ರು ತಿನ್ಲಿ.
ಚಲೋ ಆಗ್ಲಿದ್ರೆ ಕೇಳ್ರಿ, ಭಾಳ ಮಂದಿಗೆ ಹಂಜಿ ಮಾಸ್ತರ್ ಗೊತ್ತಾ ಇಲ್ಲಿ?
ಆಯ್ತಾ?
ಹಂಜಿ ಮಾಸ್ತರ್
ಆಯ್ತಾ, ಅದ್ ನಿನ್ನ ಆಶೀರ್ವಾದದಿಂದ ಆತಂದ್ರ ಆ ದುರ್ಗಮ್ಮಗ ಜವಳ ಬಿಟ್ಟು ದುರ್ಗಮ್ಮ ಏನೋ ಮಾಡಿ ಹೋಗೋಣ.
ಎಷ್ಟು ಮಂದಿ ಅವ್ರು ಹೇಳಿದ ಮೇಲೆ ನಮ್ಗೆ ಯಾಕತ್ತಿ ಈಗ ಯಾರಂದ್ರಿ ಆದರು ಅಲ್ಲಿ ಹುಬ್ಳ್ಯಾಗ ಅವ್ರು ನಮ್ಮ ಮನೆಗೆ ಏಳು ಎರಡು ಅದಾವು.
ಹ್ಮ್ ಹ್ಮ್ ಎರಡು ಗಂಡು.
ನಾವು ಕೊಟ್ಟು ಏಳು ವರ್ಷ ಆಗೈತಿ.
ಹ್ಮ್
ಅವ್ರ ತಾಯರ್ ಬಂದ್ರು ಒಂದು ದಿವಸ, ನಿಮ್ಗೆ ಬಂಗಾರ ತೊಟ್ಲ ಕೊಟ್ಟ ಮಾತು ಕೊಟ್ಬಿಟ್ಟೇನ್ರಿ. ಅವ್ರ ತಾಯರ್ ಬಂದು ಬಿಜಾಪುರ ಕೊಟ್ಟಾರ ಮಗಳು, ಮಕ್ಕಳಿಗಿದ್ದಿಲ್ಲ ಆರು ವರ್ಷ. ಬಂದು ಇಲ್ಲಿ ವಿಶೇಷ ಪೂಜಾ ಸೀರೆ ಗೀರೆ ಅಲ್ಲಿಗೆ ನನಗೆ ಕೊಟ್ಟು ಬಂಗಾರ ತೊಟ್ಲನ ಕೊಟ್ಟರು. ಒಂದು ಏಳು ವರ್ಷದ ಹುಡುಗ ಇರ್ತಿದ್ದು, ನಾಲ್ಕು ವರ್ಷದ ಅವ್ರು ಭಾಳ.
ಮನೆಯ
ಐದು ರೂಪಾಯಿ ಕೊಡಮ್ಮ.
ಇದೇ ನೋಡಿ ಹಿರೇಕೆರೂರು ದುರ್ಗಮ್ಮ ದೇವಿ ದೇವಸ್ಥಾನದ ಹತ್ರ ಇರುವಂತಹ ಕೆರೆ. ಓಕೆ, ದರ್ಶನ ಎಲ್ಲ ಮಾಡಿಕೊಂಡು ಅಣ್ಣಕಾಯಿನ ಮಾಡಿಸ್ಕೊಂಡು ಹಾಗೆಯೇ ಕಾರ್ಗೆ ಒಂದು ಹೂವಿನ ಹಾರನ ಪೂಜೆ ಮಾಡಿಸ್ಕೊಂಡು ಬಂದ್ವಿ ಕಾರಿಗೆ ಕಟ್ಟೋದಕ್ಕೆ. ಇವಾಗ ದರ್ಶನ ಎಲ್ಲ ಮುಗೀತು. ಆ ದೇವಸ್ಥಾನದಲ್ಲಿ ಇವತ್ತು ಪ್ರಸಾದ ಇತ್ತು, ಸೊ ಪ್ರಸಾದನೂ ತಗೊಂಡ್ವಿ ಸ್ವಲ್ಪ. ಇವಾಗ ಹೊರಡಬೇಕು ಊರಿಗೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Okay friends, take care, bye bye.